ಮಾನಸಿಕ ಒತ್ತಡದಲ್ಲಿ ಮಾತನಾಡಿದ್ದೇನೆ ಪ್ರಿಯಾಂಕಾ ಅಕ್ಷಯ ಚೌಗಲ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪರಮಾನಂದವಾಡಿ ಪ್ರಿಯಾಂಕಾ ಅಕ್ಷಯ್ ಚೌಗಲ ನೆನೆಯ ದಿನ ನನ್ನ ಗಂಡನ ಸಾವಿಗೆ ನನ್ನ ಅತ್ತೆ ಮಾವ ಮೈದುನ ಕಾರಣ ಅಂತ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದೆ. ನನ್ನ ಆರೋಗ್ಯ ಸರಿಯಾಗಿಲ್ಲದೆ ನನ್ನ ಗಂಡನನ್ನ ಕಳೆದುಕೊಂಡು ಮಾನಸಿಕವಾಗಿ ಅಸ್ತವ್ಯಸ್ತಗೊಂಡು ಆ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ದೆ. ಆದರೆ ನನ್ನ ಗಂಡನ ಮನೆಯವರಿಂದ ಹಾಗೂ ಯಾವುದೇ ಹಿರಿಯರಿಂದ ನನಗೆ ತೊಂದರೆ ಇರೋದಿಲ್ಲ. ನಾನು ಮಾನಸಿಕವಾಗಿ ನೊಂದು ಆ ವಿಡಿಯೋ ಮಾಡಿದ್ದೀನಿ ಎಂದಿದ್ದಾರೆ.
ನಿನ್ನೊಂದು ವಿಡಿಯೋವನ್ನು ನೀವು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ರಿ, ಕಾರಣ ಏನು ರೀ?
ನನ್ನ ಮಾನಸಿಕ ಸ್ಥಿತಿಯಿಂದ ಮಾಡೀನಿ ರೀ ಅದನ್ನು. ಸ್ಟೇಷನ್ಗೆ ಬಂದವರೆಲ್ಲ ನಂಗೆ ಧೈರ್ಯ ಹೇಳಿರ್ರಿ. ಈಗ ನನಗೆ ಮತ್ತು ಯಾರಿಗೂ ಯಾವುದೇ ರೀತಿ ಏನು ಜಗಳದು ಏನಿಲ್ಲ ರೀ. ನಾವೆಲ್ಲ ಆರಾಮ್ ಚಲೋ ಅದೇವ್ರಿ.
ಚಲೋ ಅದ ರೀ.
ಹಾಂ.
ಮತ್ತು ಈಗ ನಿಮಗೇನು ತೊಂದರೆ ಯಾವುದೂ ಇಲ್ಲಲ್ಲ?
ಇಲ್ಲ ಇಲ್ಲ ರೀ.
ಓಕೆ.
ಏನಾದ್ರು ಮಾಡ್ಯಾಡ್ರಿ, ಅದು ನಮಗೂ ಹರಿವ ಮುಂಜಾನೆ ಗೊತ್ತಾಗಿತ್ತು ರೀ. ಪೊಲೀಸ್ ಸ್ಟೇಷನ್ಗೆ ಬಂದೇವು ರೀ. ಆಕಿ ಏನು ಮಾನಸಿಕ ಸೀಮಿತ ಕಳ್ಕೊಂಡು ಮಾಡ್ಯಾಳ್ರಿ. ಮತ್ತು ಈಗೆಲ್ಲ ನಾವು ರಾಜಿ ಆಗಿದ್ದೀವಿ. ಸಾಹೇಬರ ಮುಂದೆಲ್ಲ ಬಗೆಹರತ್ರಿ. ಅವ್ರ ನಾವು ಒಂದೇ ಇದೀವಿ ರೀ.
ಹ್ಞೂ ಹ್ಞೂ ಆದ್ರೂ
ಆಕಿಗೆ ಒಂದು ಏನೋ ಮಾನಸಿಕ ಆಗಿ ಅನ್ಸತ್ತ ಅಂತೇಳಿ ಮಾಡ್ಯಾಳ್ರಿ. ಅಂತ ಈಗೆಲ್ಲ ಆಗದಿ ನಾವು ರಾಜಿ ಇದೀವಿ, ನಾವು ಒಂದೇ ಇದೀವಿ.
ಒಂದೇ ರೀ?
ಒಂದೇ ಇದೀವಿ.
ಓಕೆ, ನಿಮ್ಮ ಹೆಸರು ರೀ?
ನಾವು ಶ್ರೀಶೈಲ ಅಣ್ಣಪ್ಪ ಚೌಡ.
ಓಕೆ.
ಪರಮಾನಂದವಾಡಿ.
ಸರಿ.